ಆ, ನಮಸ್ಕಾರ ಎಲ್ಲ ನಮ್ಮ ಬೆಂಗಳೂರಿನಾದ್ಯಂತ ಎಲ್ಲ ಚಾಲಕರ ಮಿತ್ರರಿಗೆ Hindustan all vehicles owners drivers ಅಸೋಸಿಯೇಷನ್ನ ರಾಜ್ಯಾಧ್ಯಕ್ಷ ದೊರೆಸ್ವಾಮಿ ಎಚ್ ಕೆ ಮಾತಾಡ್ತಿರೋದು. ಆ, ಸರ್ ನೋಡಿ, ಏನು ಈಗ ನಮ್ಮ ಬೆಂಗಳೂರಿನಾದ್ಯಂತ ಸ್ಪಿನ್ ಟ್ರಿಪ್ ಅಂತ ಒಂದು ಎರಡು ತಿಂಗಳಿಂದ ಲಗ್ಗೆ ಇಕ್ಕಿತ್ತು ಬೆಂಗಳೂರಿಗೆ. ನಾವು ಆಲ್ರೆಡಿ ಈಗಾಗಲೇ ಒಂದು ಸತಿ ಕಮಿಷನರ್ಗೆ, ನಮ್ಮ ಮಾನ್ಯ ಆಯುಕ್ತರಾದಂಥ ಯೋಗೀಶ್ ಸರ್ ಅವರಿಗೂ ಸಹ ಒಂದು ಮನವಿ ಪತ್ರ ಕೊಟ್ಟಿದ್ದು. ಅವರು ಇದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ಇದಕ್ಕೆ ನಾನು ಕ್ರಮ ತಗೊತೀನಿ, ಅವ್ರು ಯಾರೇ ಯಾವನೇ ಆಗಿರಲಿ ಕಂಡು ಅವ್ರನ್ನ ಬಗ್ಬಾರ್ದು, ಅವ್ರನ್ನ ಲೈಸೆನ್ಸ್ ಲೈಸೆನ್ಸ್ ತಗೊಂಡಿದ್ರೆ ಕ್ಯಾನ್ಸಲ್ ಮಾಡ್ತೀನಿ, ಲೈಸೆನ್ಸ್ ಇಲ್ಲ ಅಂದರೆ ಅವ್ರನ್ನ ಇಲ್ಲಿಗಲ್ಲಾಗ ಅವ್ರನ್ನ ಹೊರಗಡೆ ಹಾಕ್ತೀನಿ, ಅದೇನು ತಗೋಬೇಕು ಅದು ನಾನು ಮಾಡ್ತೀನಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ರು. ಅದೇ ಒಂದು ಇದರಲ್ಲಿ ನಮ್ಮ ನಮ್ಮ ಮೊಬೈಲ್ಗಳಿಗೆ ಅಂದರೆ ಎಲ್ಲ ಮೊಬೈಲ್ಗಳಿಗೆ ಮತ್ತು ಈ ಬ್ರೂಕ್ ಫೀಲ್ಡಾದ್ಯಂತ ಎಲ್ಲ ಪೋಸ್ಟರ್ಗಳು ಒಂದು ಹಂಚ್ಬಿಟ್ಟು ಇವರು ಎಲ್ಲ ಸ್ಟಿಕ್ಕರ್ಗಳನ್ನ ಹಾಕಿ ಏನು ನಾವು ಓನು ವೈಟ್ ಬೋರ್ಡ್ ಗಾಡಿನ ನಿಮಗೆ ರೆಂಟಲ್ಲಿ ಕೊಡ್ತೀವಿ ಅಂತ ಒಂದು ಅಡ್ವರ್ಟೈಸ್ಮೆಂಟ್ನ ಮಾಡಿದ್ರು. ಅದನ್ನು ನಾವು ನಿಲ್ಲಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇನ್ನು ಸರ್ಕಾರದಿಂದ ಹೋಗೋಕ್ಕಿಂತ ಮುಂಚೆ ನಾವು ಒಂದ್ಸತಿ ಬಂದು ಇಂಟಿಮೇಟ್ ಕೊಡೋಣ, ಒಳ್ಳೆ ರೀತಿಲಿ, ಕೆಟ್ಟ ರೀತಿ ಅಲ್ಲ, ಒಳ್ಳೆ ರೀತಿಲಿ ಇವರಿಗೆ ಇಂಟಿಮೇಟ್ ಕೊಡೋಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಬಂದು ಇಲ್ಲಿ ಇಂಟಿಮೇಟನ್ನು ಕೊಟ್ಟಿದ್ದೀವಿ. ಅವರು ಅದನ್ನು ಅಸ ಅಕ್ಸೆಪ್ಟ್ ಮಾಡಿದ್ದಾರೆ. ನಾವು ಇನ್ನು ಮುಂದೆ ಸರ್ ಇದನ್ನು ಸ್ಪಿನ್ ಟ್ರಿಪ್ ಅನ್ನೋ ಒಂದು ಆ್ಯಪನ್ನು ಮುಂದೆ ಯಾವುದೇ ರೀತಿ ನಾವು ಈ ಬೆಂಗಳೂರಾದ್ಯಂತ ನಡೆಸಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಈ ಒಂದು ವಿಡಿಯೋನ ಮಾಡ್ತಾ ಇದೀವಿ. ಅವ್ರ ಮುಂದೆ ನೀವು ಅವ್ರ ಸಮ್ಮುಖದಲ್ಲಿ ಇಟ್ಕೊಂಡು ಮಾತಾ ಮಾಡ್ತಾ ಇದೀವಿ. ಅವ್ರ ಬಾಯಲ್ಲಿ ಒಂದೆರಡು ಮಾತಾಡ್ತಾರೆ. ಅವರು ಕನ್ನಡ ಮಾತಾಡೋಕ್ಕಾಗ್ದರೆ ಹಿಂದಿಲೂ ಸಹ ಮಾತಾಡ್ತಾರೆ, ಕನ್ನಡದವರು ಒಬ್ರು ಇದ್ದಾರೆ, ಅವರು ಮಾತಾಡ್ತಾರೆ. ಸೊ ಅದಕ್ಕೆ ಸಹಕರಿಸಿ ಇದು ಮುಂದಿನ ದಿನಗಳಲ್ಲಿ ಯಾರಾದರೂ ಇದು ಆದಲ್ಲಿ ನೀವೆಲ್ಲ ಡ್ರೈವರ್ಗಳು ಎಚ್ಚೆತ್ಕೊಳ್ಳಿ. ಏನೇ ಆದರೂ ಇದಕ್ಕೆ ಏನೇ ಲೀಗಲ್ ಕೇಸ್ ಆದರೂ ನಾವು ಧೈರ್ಯವಾಗಿ ನಾವು ಮುಂದೆ ಇರ್ತೀವಿ. ಅಸೋಸಿಯೇಷನ್ನು ಯಾವುದೇ ರೀತಿ ಭಯ ಬೇಡ ನಿಮಗೆ, ನಾವು ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ ನಾನು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಈಗ ಇವ್ರ ಕಡೆಯಿಂದ ಒಂದು ಮಾತಾಡಿಸ್ತೀನಿ. ಸ್ಪಿನ್ ಟ್ರಿಪ್ಪು ಇವರು ಎಂಪ್ಲಾಯ್ ಅಂತ ಹೇಳ್ತಿದ್ದಾರೆ. ಎಂಪ್ಲಾಯ್ ಆದರೆ ಇವರಿಗೆ ತಿಳಿಸುವಂಥ ಕೆಲಸಗಳು ಮಾಡಿದೀವಿ ಇವಾಗ. ಬಟ್ ಇವ್ರು ಇವರೇ ಓನರ್ ಆದರೆ ಮುಂದಿನ ದಿನಗಳಲ್ಲಿ ಸಿಗ್ ಸಿಗಾಕಂತಾರೆ. ಅವಾಗ ಏನು ಮಾಡಬೇಕು ಅಂತ ಅದನ್ನ ನಾವು ಶಾಸ್ತಿ ಮಾಡೋಂಥ ಕೆಲಸಗಳು ಮಾಡ್ತೀವಿ. ಇವಾಗ ಇವ್ರ ಹತ್ರ ಒಂದೆರಡು ಮಾತಾಡ್ತಾರೆ ಅವರು, ಅದ್ರ ಬಗ್ಗೆ ಸ್ಪಿನ್ ಟ್ರಿಪ್ ನಡೆಸಲ್ಲ ಅಂತ ಒಂದೆರಡು ಮಾತಾಡ್ತಾರೆ ಅವರು, ಅದ್ರ ಬಗ್ಗೆ ಮಾ ಕೇಳ್ಬೇಕು.
तो मैं स्पिन ट्रिप में कॉल सेंटर में काम करता हूँ। स्पिन ट्रिप मुंबई की कंपनी है और जैसा सर ने कहा कि वाइट नंबर प्लेट कार से कर्नाटका में कार रेंटल्स नहीं जानी चाहिए, तो वो बिल्कुल सही है। और हम अभी से अपने ऑपरेशन बैंगलोर में बंद करते हैं। स्पिन ट्रिप कार रेंटल्स किसी भी वाइट नंबर प्लेट पे यहाँ पे ऑपरेट नहीं करेगी। हमारा जितना भी ऑपरेशन है, वेबसाइट, ऐप, पोस्टर, जितनी भी मार्केटिंग करी, हम सब बंद करते हैं। और जब हम पे एक प्रॉपर लाइसेंस आ जाएगा तभी हम ये बिजनेस शुरू करवाएंगे बैंगलोर में।
और जो गलती हुई वो हम लोग की लैक ऑफ नॉलेज से हुई। इस पॉइंट पे हम लोग को आइडिया नहीं था ये गलत है। हम लोग स्टूडेंट्स ही हैं, रिसेंटली हम लोग चालू किए हैं, तो हम लोग से बहुत गलती हो गई और हम लोग सॉरी हैं कि सर लोग को इतना समय लगा आके बोलना पड़ा। और दोबारा ये गलती कभी नहीं रिपीट होगी। और जो भी गलती हुई है वो क्लियरली हम लोग बोल रहे हैं, वेबसाइट, ऐप जो भी है, वाइट नंबर प्लेट नहीं रेंट आउट होता, वो इलीगल है, ये चीज़ हम लोग समझ चुके हैं और ये हटाएंगे। अगर करना हुआ तो स्पिन ट्रिप, अगर स्पिन ट्रिप ही रहता है तो वो फिर बस येलो नंबर प्लेट पे ही डील करेगा विद लाइसेंस, जो कि रूल है। और सर क्लियरली हम लोग को रूल समझाए और हम गलती मानते हैं अपनी और इसको इमीडिएट चालू करें।
My car was on platform. Car ಪ್ಲಾಟ್ಫಾರ್ಮಲ್ಲಿ ಇತ್ತು.
ಕನ್ನಡದವರೆಲ್ಲ.
ಕರ್ನಾಟಕ ಕ್ಯಾಬ್ ಅಸೋಸಿಯೇಷನ್ ಬಂದ್ಬಿಟ್ಟು ಹೇಳಿದ್ರು, ಹಿಂಗೆ ಮಾಡೋಕೆ ಮಾಡಿದ್ರೆ ಆಲ್ಮೋಸ್ಟ್ ಇಲ್ಲೀಗಲ್ ಅಂತೆ, ಯಾಕಂದರೆ ಅವ್ರ ಬಿಸ್ನೆಸ್ ಇದಾಗುತ್ತೆ ಅಂತ. ಸೊ ನಮ್ಮ ಈ ವಿಚಾರಿಗೆ ಕಮ್ಮಿ ತಿಳ್ಕೊಂಡಿದ್ದಾರೆ ನಮ್ಮನ್ನ. ನಮ್ಗೆ ಆ್ಯಕ್ಚುಲಿ ಲ್ಯಾಕ್ ಆಫ್ ನಾಲೆಜ್ ಇತ್ತು. ಸೊ ಇವಾಗ ನಮ್ಗೆ ತಿಳ್ಕೊಂಡು they have explained to us all ಅಂತ. ಅದಕ್ಕೆ ನಾವು ಇವಾಗ ಕಾರ್ ಕೊಟ್ಟಿದ್ದೀವಿ.
ಅವರಾಗೆ ಓಪನ್ ಆಗಿ ಹೇಳಿದ್ದಾರೆ, ಇನ್ನು ಮುಂದೆ ಯಾವುದೇ ರೀತಿ ಸ್ಪಿನ್ ಟ್ರಿಪ್ ಅನ್ನೋ ಒಂದು ಆ್ಯಪು ಲೀಗಲ್ ಆಗಿ ಇದ್ದರೆ ನಡೆಸ್ತೀವಿ, ಅದು ಎಲ್ಲೋ ಬೋರ್ಡಲ್ಲಿ ಇದ್ದರೆ ನಾವು ನಡೆಸ್ತೀವಿ ಅಂತ ಅವರೇ ಅವರೇ ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇನಾದ್ರು ಆಯಿತು ಅಂತಂದರೆ ಇದಕ್ಕೆ ಏನೇನು ನಾವು ಲೀಗಲ್ ಆಗಿ ಆಕ್ಷನ್ ತಗೋಬೇಕು ಮತ್ತು ಎಲ್ಲೆಲ್ಲಿ ಯಾರನ್ನ ಸಮ್ಮುಖದಲ್ಲಿ ಹಿಡಿಬೇಕು ಅಂತ ನಮಗೆ ಗೊತ್ತು, ಅದನ್ನು ಮಾಡ್ತೀವಿ. ಮತ್ತು ಓಪನ್ ಆಗಿ ಹೇಳ್ತಿದ್ದೀವಿ, ನಾವು ಎಲ್ಲ ಸಾರಿಗೆ ಇಲಾಖೆಯಲ್ಲಿ ಓ- ನಾವೇ ಗಾಡಿಗಳನ್ನ ಸೀಸ್ ಮಾಡಿಸಿ ಆ ಕೊಡೋಂಥ ಕೆಲಸನೂ ಸಹ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ ನಮ್ಮ ಎರಡು ಮಾತು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದೂಸ್ತಾನ್ ಅಸೋಸಿಯೇಷನ್.